ಕಡೂರು ತಾಲೂಕು ಕರಿಯನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಆರರಲ್ಲಿ ನಾಲ್ಕು ಎಕರೆ ಹತ್ತು ಗುಂಟೆ ಜಮೀನಿನ ರದ್ದುಗೊಳಿಸಿರುವ ಪಹಣಿಯನ್ನು ಯಥಾಸ್ಥಿತಿ ಮುಂದುವರಿಸಬೇಕು ಎಂದು ಒತ್ತಾಯಿಸಿ ಮಹರ್ಷಿ ವಾಲ್ಮೀಕಿ ನಾಯಕ ಯುವಕರ ಸಂಘ ಚಿಕ್ಕಮಗಳೂರು ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು ಮಹರ್ಷಿ ವಾಲ್ಮೀಕಿ ನಾಯಕ ಯುವಕರ ಸಂಘದ ಜಿಲ್ಲಾಧ್ಯಕ್ಷರಾದ ಜಗದೀಶ್ ಕೋಟೆ ಅವರು ಮಾತನಾಡಿ ದೇವರಾಜ್ ಮತ್ತು ಪತ್ನಿ ವಿಜಯಕುಮಾರಿ ಇವರಿಬ್ಬರ ಹೆಸರಿನಲ್ಲಿ ಜಂಟಿ ಖಾತೆಯಾಗಿದ್ದು ಇವರಿಗೆ ಈ ಜಮೀನು ಹೊರತು ಪಡಿಸಿ ಬೇರೆ ಯಾವುದೇ ಆಸ್ತಿ ಇಲ್ಲ ಒಂದು ವೇಳೆ ಸದರಿ ಜಮೀನು ಇಲ್ಲವಾದರೆ ಬೀದಿಗೆ ಬೀಳುವ ಪರಿಸ್ಥಿತಿ ಉಂಟಾಗುತ್ತದೆ ಆದ್ದರಿಂದ ರದ್ದುಗೊಳಿಸಿರುವ ಪಹಣಿಯನ್ನ ಯಥಾಸ್ಥಿತಿ ಮುಂದುವರಿಸಬೇಕು ಎಂದು ಆಗ್ರಹಿಸಿದ್ದಾರೆ ಜಿಲ್ಲಾಧಿಕಾರಿಗಳಿಗೆ ನಾವು ಮಾಡೋದೇನೆಂದ್ರೆ ತಾಲೂಕು ಕರಿನಳ್ಳಿ ಗ್ರಾಮದ ಸರ್ವೆ ನಂಬರ್ ಆರಲ್ಲಿ ದೇವರಾಜ್ ಮತ್ತು ಕುಟುಂಬದವರು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ಫಾರಮ್ ಫಿಫ್ಟಿ ಸೆವೆನ್ ಅರ್ಜಿ ಹಾಕಿ ಅವರಿಗೆ ನಾಲ್ಕೂ ಹತ್ತು ಗಂಟೆ ಆದೇಶ ಬಗಾಲಕ್ಕೂ ಬಳಿ ಸಮಿತಿಯಲ್ಲಿ ಎರಡು ಮೂರು ಮೀಟಿಂಗ್ ಆಗಿ ಆದೇಶನೂ ಆಗಿದೆ ಅದರಲ್ಲಿ ಆದೇಶ ಆದಮೇಲೆ ಆ ಪಾಣಿ ಮೇಲೆ ಕೃಷಿ ಲೋನು ಅಂತ ಹೇಳೋದು ಒಂದು ಲಕ್ಷ ಕೃಷಿ ಲೋನು ತುಂಬ ಅದೇ ಆಯಾ ವರ್ಷದ ಕಂದಾಯನೂ ಇಲ್ಲಿದ್ದಂಥ ಸದ ಕಂದಾಯೂ ಸರ್ಕಾರ ಕಂದಾಯ ಕಟ್ಕೊಂಡಿದೆ ಸರಿ ಈಗ ಇಪ್ಪತ್ತು ವರ್ಷದಿಂದ ಇಪ್ಪತ್ತು ಪಾಳಿ ಬಂದಿದೆ ಸರ್ವೆ ನಂಬರ್ ಆರಲ್ಲಿ ಇಪ್ಪತ್ತು ಪಾಣಿ ಬಂದಿದೆ ಇಪ್ಪತ್ತು ಪಾಣಿ ಬಂದರೆ ಏಕಾಏಕಿ ಬಂದು ಇವತ್ತು ತರೀಕೆರೆ ಎ ಸಿ ಕೋರ್ಟನ್ನುವರು ಒಂದು ಲೆಟ್ರ್ ಕೊಡ್ತಾರೆ ಆ ಎ ಸಿ ಕೋಟಲ್ಲಿ ಲೆಟ್ರ್ ಕೊಟ್ಟು ಅವರು ವಿಲೇಜ್ ಅಕೌಂಟೇ ಹೋಗ್ತಾರೆ ವಿಲೇಜ್ ಅಕೌಂಟ್ ಅಂತಾರೆ ಏನಿಲ್ಲ ಒಬ್ಬ ಕೋಟಿಗೆ ಅಟೆಂಡ್ ಆಗ್ತದೆ ಕೋರ್ಟಿಗೆ ಹೋದಾಗ ಇದೊಂದು ಫಾರ್ಮ್ ಸೈನ್ ಹಾಕಿರ್ತಾರೆ ಬಟ್ ಇವ್ರು ಸೈನ್ ಹಾಕಿ ನಿಮ್ದು ಏನಿಲ್ಲ ಹೋಗಿರ್ತಾರೆ ಆದರೆ ನಂತರ ಬಂದು ಕಷ್ಟ ಗೊತ್ತಾಗುತ್ತೆ ಅವ್ರಿಗೆ ಅಲ್ಲಿ ಪಾಣಿ ರದ್ದಾಗಿದೆ ಬಟ್ ಯಾವ ಇವರು ಅನಕ್ಷರಸ್ಥರು ಮತ್ತು ಬಡವರು ನಿರ್ಗತಿಕರು ಮತ್ತು ದಲಿತ ಕುಟುಂಬದವ್ರು ಇವರು ಈ ಅನಕ್ಷರಸ್ಥರು ದಲಿತ ಕುಟುಂಬದವರಿಗೆ ಇವ್ರಿಗೆ ಮಾಹಿತಿನೇ ಗೊತ್ತಿದ್ದಾನೆ ಏಕಾಏಕಿ ಆ ಸರ್ವೆ ನಂಬರ್ ಇನ್ನು ಇಪ್ಪತ್ತು ಪಾಣಿ ಇದೆ ಈಗ ಒಂದು ಪಾ ಒಂದು ಪಾಣಿನ ಯಾವ ಉದ್ದೇಶದ ಮೇಲೆ ರದ್ದು ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತದೆ ದಯಮಾಡಿ ನಾವು ಹೇಳೋದು ಇಷ್ಟೇ ಈ ಒಬ್ಬ ಅನಕ್ಷರಸ್ಥರು ದಲಿತರು ಇವತ್ತು ಇದ್ದಕ್ಕ ಈ ಕಡಲು ತಾಲೂಕಲ್ಲಿ ಅಕ್ರಮ ಆಗಿದೆ ಇಲ್ಲ ಅಂತ ಹೇಳೋದು ಅಕ್ರಮನ ನೀವು ಅಕ್ರಮ ಆದವ್ರನ್ನ ಬಿಟ್ಬಿಟ್ಟು ಸಕ್ರಮವಾಗವ್ರು ಐವತ್ತು ವರ್ಷದಿಂದ ಸಾಗುವಳಿ ಚೀಟಿ ಮಾಡ್ಕೊಂಡು ಇದನ್ನು ನೀವು ರದ್ದು ಮಾಡ್ತೀರಾ ಅಂದರೆ ಅಲ್ಲಿಗೆ ದಲಿತರು ಬಡವರು ಶೋಷಿತ ವರ್ಗದವರು ಜಮೀನು ಇಟ್ಕೊಂಡೇ ದೊಡ್ಡ ಕೊಡ್ತಾ ಮನೋಭಾವನೆ ಆಗಿದೆ ಮನೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದ ಇದನ್ನು ಸೂಕ್ತ ರೀತಿಯಲ್ಲಿ ಇವರು ಅದನ್ನು ಪರಿಶೀಲನೆ ಮಾಡಿ ಸೂಕ್ತ ರೀತಿಯಲ್ಲಿ ಅದನ್ನು ತನಿಖೆ ಮಾಡಿಸಿ ನ್ಯಾಯ ಕೊಡಿಸ್ಬೇಕು ಇವತ್ತು ಆ ಕುಟುಂಬ ಆಘಾತಕ್ಕೀಡಾಗಿದೆ ಇವತ್ತು ಆ ಕುಟುಂಬದಲ್ಲಿ ಅವ್ರಿಗೆ ಯಾವುದೇ ಥರ ಜಮೀನಿಲ್ಲ ಈಗ ನೀವು ಏಕಾಏಕಿ ಆದಮೇಲೆ ರದ್ದು ಮಾಡಿ ಆಘಾತದಿಂದ ಹೊರಗೆ ಬರೋಕ್ಕೆ ದಲಿತ ಕುಟುಂಬ ಎಷ್ಟು ಶ್ರಮ ಪಡಬೇಕು ಎಷ್ಟು ವರ್ಷದಿಂದ ಆಗಿದೆ ಇದನ್ನು ದಯಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಗಮನಿಸಿ ತರೀಕೆರೆ ಏನು ಜಿಲ್ಲಾಡಳಿತ ತಹಸೀಲ್ದಾರ್ ಇದ್ದಾರೆ ಕಡೂರು ತಹಸೀಲ್ದಾರ್ ಇದು ಇದೇನಾಗಿದೆ ತನಿಖೆ ಮಾಡಿ ಅವ್ರ ಜಮೀನ ಅವರಿಗೆ ಮರವುಪಡಿಸಿ ಪಡಿಸಿ ಪಾಣಿ ಬರೋ ರೀತಿ ಮಾಡಬೇಕು ಅದರಿಂದ ನಾವು ಜಿಲ್ಲಾಡಳಿತ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ವಿನಂತಿ ಮಾಡ್ಕೊತಿದ್ವಿ ಇದು ಒಂದೇ ಸಮಸ್ಯೆ ಅಲ್ಲ ಹಲವಾರು ಕುಟುಂಬಗಳಾಗಿದೆ ಅಕ್ರಮ ಸಿಗಿರೋರಿಗೆ ನೀವು ಕ್ರಮ ಕೈಗೊಳ್ಳಿ ನಾವು ಬೇಡ ಅಂತ ಹೇಳಲ್ಲ ಆದ್ರೆ ನೀವು ಏಕಾಏಕಿ ಸಕ್ರಮದಲ್ಲಿ ಐವತ್ತು ವರ್ಷದಿಂದ ಇರೋಂಥವ್ರನ್ನ ನೀವು ಪಾಣಿ ವಜಾ ಮಾಡಿದ್ದೆ ಆದ್ರೆ ಮಹರ್ಷಿ ಆಲ್ಮಕಿ ನಾಯಕ ಯುವಕರ ಸಂಘ ಈ ನಡೆಯನ್ನು ಖಂಡಿಸುತ್ತೆ ಮತ್ತು ಇಡೀ ರಾಜ್ಯ ಹೋರಾಟ ಜಿಲ್ಲಾಧಿಕಾರಿ ಮನವಿ ಜಿಲ್ಲಾಧಿಕಾರ ನ್ಯಾಯ ಸಿಗುತ್ತೆ ಅನ್ನೋದು ಈಗ ಮಾನವಿ ನ್ಯಾಯ ಸಿಗುತ್ತೆ ಆ ನ್ಯಾಯ ಪಕ್ಷದಲ್ಲಿ ನಾವು ಮುಂದಿನ ಹೋರಾಟಗಳನ್ನ ಕೈಗೊಳ್ತೀವಿ ಹೇಳಿ ನಾವು ಇದನ್ನ ಮಾನ್ಯ ಜಿಲ್ಲಾಧಿಕಾರಿ ಒಂದು ವಿನಂತಿ ಮಾಡಿದ್ವಿ ನ್ಯಾಯ ಮಾಡಿ ಆ ಕುಟುಂಬಕ್ಕೆ ದೇವರಾಜ್ ಮತ್ತು ಅವರ ಕುಟುಂಬಕ್ಕೆ ನ್ಯಾಯ ದೊರೆಸ್ಕೊಡ್ಬೇಕು ಅಂತೇಳಿ ನಾವು ಕೇಳ್ಕೊತೀವಿ ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ದೇವರಾಜ್ ಸಾಗರ್ ಮುಂತಾದವರು ಉಪಸ್ಥಿತರಿದ್ದರು